ಸಾಮಾಜಿಕ ಕಳಕಳಿಯ ಭಾಗವಾಗಿ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ ಅಭಿಯಾನವನ್ನ ಪ್ರಾರಂಭಿಸಿದೆ. ನಿಮ್ಮ Karnataka TV, ಆ್ಯಡ್ ಸಿಕ್ಸ್, ವಿಜಯವಾಣಿ ದಿನಪತ್ರಿಕೆ ಕೂಡ ಕೈ ಜೋಡಿಸಿವೆ. ಈ ಬಗ್ಗೆ ಜನಪ್ರತಿನಿಧಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಪ್ರತಿಕ್ರಿಯಿಸಿದ್ದು, ಹೊಸ ವರ್ಷವನ್ನ ಸ್ವಾಗತ ಮಾಡುವ ಭರದಲ್ಲಿ ಕೆಲವರು ಕುಡಿದು ವೇಗವಾಗಿ ವಾಹನ ಚಲಾಯಿಸುವಾಗ ಅಪಘಾತವಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಹೀಗಾಗಿ ಮದ್ಯಪಾನ ಸೇವಿಸಿ ಯಾರು ವಾಹನ ಚಲಾಯಿಸಬಾರದು ಅಂತ ಕರೆ ಕೊಟ್ಟಿದ್ದಾರೆ. ಬಿಜೆಪಿ ರಾಜ್ಯ ಕಾರ್ಯದರ್ಶಿ ತಮ್ಮೇಶ್ ಗೌಡ ಕೂಡ ಸಲಹೆ ನೀಡಿದ್ದು, ನಮ್ಮ ಜೀವ ನಮ್ಮ ಕೈಯಲ್ಲೇ ಇರುತ್ತದೆ. ವಾಹನ ಚಲಾಯಿಸುವ ವೇಳೆ ಬೇರೆಯವರ ಜೀವವು ನಮ್ಮ ಕೈಯಲ್ಲೇ ಇರುತ್ತದೆ. ದುರಂತದ ವಶ ಮಾಡಿಕೊಳ್ಳುವುದಕ್ಕೆ ಅವಕಾಶ ನೀಡಬಾರದು ಎಂದು ಸಲಹೆ ಕೊಟ್ಟಿದ್ದಾರೆ.
Karnataka TV ಮತ್ತು ವಿಜಯವಾಣಿ, ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಇವರು ಒಂದು ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆಯ ಅಭಿಯಾನ ಅದು. ಕುಡಿದು ಬಿಟ್ಟು ಡ್ರೈವ್ ಮಾಡಬೇಡಿ. ಸಾಮಾನ್ಯವಾಗಿ ಹೊಸ ವರ್ಷದ ದಿವಸ ಅಂತೂ ಭಾಳ ಜಾಸ್ತಿ ಇರುತ್ತೆ. ಈಗ ಡಿಸೆಂಬರ್ ಮೂವತ್ತು ಮುಗಿದ ತಕ್ಷಣವೇ ಇನ್ನೇನು ರಾತ್ರಿ ಹೊಸ ವರ್ಷವನ್ನು ಸ್ವಾಗತ ಮಾಡಬೇಕು ಅನ್ನುವ ಭರದಲ್ಲಿ ಚೆನ್ನಾಗಿ ಕುಡಿದು ವೇಗವಾಗಿ ಡ್ರೈವ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಅಪಘಾತಕ್ಕೆ ಈಡ ಈಡಾಗ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ, ನೋಡ್ತಾ ಇದ್ದೇವೆ. ಆದ್ದರಿಂದ ಈ ಒಂದು ಅಭಿಯಾನವನ್ನು ತೆಗೆದುಕೊಂಡಿರ್ತಕ್ಕಂಥ ನಮ್ಮ ಕರ್ನಾಟಕ ಟಿ ವಿ ಮತ್ತು ವಿಜಯವಾಣಿ, ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಏನು ಮಾಡ್ತಾ ಇದೆ, ಭಾಳ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಅಭಿನಂದಿಸ್ತಾ ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ, should not drunk and drive drive ಯಾರು ಕುಡಿದ್ಬಿಟ್ಟು ಡ್ರೈವ್ ಮಾಡಬೇಡಿ ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಈ ಅಭಿಯಾನ ತೆಗೆದುಕೊಂಡಿರ್ತಕ್ಕಂಥದ್ದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಮಸ್ಕಾರ ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಕೊಡ್ತಕ್ಕಂಥ, ಹೊಸ ಭರವಸೆಯನ್ನು ಮೂಡಿಸ್ತಕ್ಕಂಥ ಸಾಧನೆಯ ವರ್ಷ ಆಗಬೇಕು ಅಂತಕ್ಕಂಥ ಶುಭಾಶಯಗಳೊಂದಿಗೆ ನಮ್ಮೆಲ್ಲ ಯುವ ಮಿತ್ರರಲ್ಲಿ ನನ್ನೊಂದು ವಿನಂತಿ ಇದೆ. ಈ ವರ್ಷಾಚರಣೆಯ ಸಂದರ್ಭದಲ್ಲಿ ನಾವ್ಯಾರೂ ಕೂಡ ಮದ್ಯಪಾನವನ್ನು ಸೇವನೆ ಮಾಡಿ ದುರಂತ ವರ್ಷ ದುರಂತದ ವರ್ಷ ಮಾಡ್ಕೊಳ್ತಕ್ಕಂಥ ಅವಕಾಶ ಆಗಬಾರ್ದು ಅಂತಕ್ಕಂಥ ವಿನಂತಿ ಇದೆ. ವಿಶೇಷವಾಗಿ ಕರ್ನಾಟಕ ಟಿ ವಿ, ವಿಜಯವಾಣಿಯವರು ಮತ್ತು ಪ್ರೆಸಿಡೆನ್ಸಿ ವಿಶ್ವವಿದ್ಯಾಲಯ ಈ ಮೂರು ಕೂಡ ಒಂದು ವಿಶೇಷವಾದಂಥ ಅಭಿಯಾನವನ್ನು ಈ ವರ್ಷ ಮಾಡ್ತಾಯಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರು ಎಲ್ಲರ ಮನೆಯಲ್ಲಿ ಮನೆ ಮನದಲ್ಲಿ ಬೆಳಕು ಚೆಲ್ಲಬೇಕು, ಜೊತೆಗೆ ಮದ್ಯಪಾನ ಮಾಡದೆ ಎಲ್ಲ ಕುಟುಂಬಗಳು ಕೂಡ ಶಾಂತಿ ಮತ್ತು ನೆಮ್ಮದಿಯಿಂದ ಇರಬೇಕು ಅಂತಕ್ಕಂಥ ಸಂಕಲ್ಪಕ್ಕೆ ಈ ಮಾಧ್ಯಮ ಕರ್ನಾಟಕ ಟಿ ವಿ ಹೊರಟಿದೆ. ಅವರಿಗೆ ಶುಭವಾಗಲಿ. ಜೊತೆಗೆ ನಿಮಗೆಲ್ಲರೂ ಕೂಡ ಹೊಸ ವರ್ಷದ ಶುಭಾಶಯಗಳು.